ನಮಸ್ಕಾರ ಎಲ್ಲರಿಗೂ. ನೌಕರಿ ಬೇಸರ ಆತಂತ ರಜಾ ಹಾಕಿ ಊರಿಗೆ ಬಂದೇವ್ರಿ. ಊರಾಗ ನೋಡಿದ್ರೆ ದೋಸ್ತುಗಳು ಇಲ್ಲ, ಅವರಿಲ್ಲ. ಮನ್ಯಾಗ ಕುಂತು ಕುಂತು ಬೇಸರ ಆಗಿ ಸೂರ್ಯ ಪೂರ್ವದಿಂದ ಪಶ್ಚಿಮ ಕಡೆ ಹೋಗೋದನ್ನು ನೋಡ್ಕೋತ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲಾರ ಸಂಬಂಧ ಹಂಗೆ ಮತ್ತು ಸಂಜೆಗೆ 5 ಗಂಟೆಗೆ ಚಹಾ ಕುಡಿದ್ವಿ. ಆಷಾಢಕ್ಕೆ ಸುಳು ಸುಳು ಗಾಳಿ ಬೀಸಾಕತ್ತಿತ್ತು. ಇದೇ ಗಾಳ್ಯಾಗ ಎಲ್ಲಾರ ಹೋಗ್ಬೇಕಲ್ಲ ಅಂತ ಬಡ ಬಡ ಸ್ಕೂಟಿ ಹತ್ತಿದವನ, ಏ ನಡಿ ಹೊಲಕ್ಕೆ ಹೋಗೋಣ ಅಂಥೇಳಿ ನನ್ನ ಹೆಂಡತಿ ಕರ್ಕೊಂಡು. ಏನು ರೀ ಇದೇನು ರೀ ಹೊಲ ಹೊಲ ಅಂತೀರಲ್ಲ, ಏನು ಭಾಳ ಹೊಲ ಮಾಡ್ಬೇಕು ಅನ್ಸೈತೇನು ಅಂತ ಕೇಳಿದ್ಲು. ಏ ಹೊಲ ಮಾಡೋದು ಬಿಡೋದು ಮುಂದಿಂದು, ಮೊದಲು ಹೊಲ ಐತಿಲ್ಲ ನೋಡ್ಕೊಂಬರು ನಡಿ ನಮ್ಮದು ಅಂಥೇಳಿ ಕರ್ಕೊಂಡು ಹೊಂಟ ಬಿಟ್ಟೇವ್ರಿ. ಹೊಲಕ್ಕೆ ಹೋಗೋ ದಾರಿ ಹೆಂಗೈತಂತಂದ್ರೆ ನಡು ನಡು ಕೆನಲ್ ಅದಾವೆ ರೀ. ಕೆನಲ್ ದಂಡೆ ಹಿಡಿದು ಹೋಗೋದು. ಮುಂದೊಂದು ಕೆನಾಲ್ ಬ್ರಿಡ್ಜ್ ಐತಿ, ಬ್ರಿಡ್ಜ್ ದಾಟಿ ಹಂಗೆ ಸ್ವಲ್ಪ ಮುಂದೆ ಹೋಗ್ಕೋತ ಹೋಗ್ಕೋತ ಹೋಗೋದು. ಮೊನ್ನೆ ಒಂದು ಬೋರ್ ಹಾಕ್ಸಿದ್ವಿ, ಏನರ ಒಂದು ಮಾಡ್ಬೇಕಂತೇಳಿ. ಬೋರ್ನಾಗೇನೋ ನೀರು ಬಿತ್ತು ರೀ ದೇವ್ರ ಪುಣ್ಯದಿಂದ. ಆ ನೀರು ಬಿದ್ದಿಂದ ಮೋಟ್ರ ಕರೆಂಟ ಬೇಕಲ್ರಿ, ಅದಕ್ಕೆ ಒಂದು 2-3 ಲಕ್ಷ ರೂಪಾಯಿ ಖರ್ಚು ಆಕೈತೆ ಅಂದರು. ಈ ವರ್ಷ ಬೇಡ, ಹೆಂಗೂ ನಾವಂತೂ ಹೊಲ ಮಾಡಾಕತ್ತಿಲ್ಲ, ಹಂಗತನ ತಡೀನು, ಮುಂದಿನ ವರ್ಷ ನೋಡಿದ್ರೆ ಆತು ಅಂತೇಳಿ ಅದನ್ನ ಅಲ್ಲಿಗೆ ಕೈ ಬಿಟ್ಟಿತ್ತು ರೀ. ಆದರೂ ಹಾಗೋ ಹಿಂಗೋ ನಮ್ಮ ಹೆಂಡ್ತಿ ಸ್ವಲ್ಪ ಗೊತ್ತಿದ್ದು ಅಷ್ಟು ಹೇಳಿದ್ರು ರೀ, ಇದು ತೊಗರಿ ರೀ, ಇದು ಶೇಂಗಾ ರೀ ಅಂಥೇಳಿ. ಹಂಗೋ ಹಿಂಗೋ ಮಾಡಿ ನಾವು ಆಕೆ ಸುಳ್ಳು ಅಂದರೂ ಆಯ್ತು, ಖರೆ ಅಂದರೂ ಆಯ್ತು, ಹ್ಞೂ ಹ್ಞೂ ಅನ್ಕೋತ ನಮ್ಮ ಹೊಲ ನೋಡು ನಡಿ ಅಂತಂದು ಹೊಂಟೀವಿ ರೀ. ಹೊಲ್ದಾಗ ಅಡ್ಡಾಡ್ಬೇಕಂದ್ರೆ ಪೂರ ಕಾಲು ಒಳಗೆ ಹೊಂಟಿತ್ತು ರೀ ಹೊಲ್ದಾಗ. ಹಿಂಗ್ಯಾಕೆ ಆಯ್ತು ರೀ ಇದು ಪಳ್ಳ ಪಳ್ಳ ಅಂತ ಆಕೆ ಅಂತಂದು ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಇಲ್ಲಿ ಇದ್ದಿದ್ದು ನಾಲೆಜನ್ನು ತೊಗೊಂಡು ಹೇಳಿದ್ದೆ ರೀ. ಇಲ್ಲಿ ಬಿತ್ತೋಕ್ಕಿಂತ ಮೊದ್ಲೇಕ ನೆಲ ಸರಳ ಮಾಡ್ತಾರೆ, ಕೂರ್ಗಿ ಅಂತ ಹೊಡಿತಾರೆ. ಆವಾಗ ನೆಲ ಸರಳಾಗಿರ್ತೈತಿ, ಪಳ್ಳಾಗಿರ್ತೈತಿ. ಆವಾಗ ಬೀಜ ಒಳಗೆ ಸರಳ ಹೊಕ್ಕಾವು, ಬೀಜ ಬೇರು ಬಿಡಾಕ ಅನುಕೂಲ ಆಗತ್ತೆ ಅಂಥೇಳಿ ನಾ ಕಲಿತಿರುವಂಥ ಥಿರಾಟಿಕಲ್ ನಾಲೆಜನ್ನು ಆಕಿಗೆ ಹೇಳಿದೆ ರೀ. ಅಟ್ಟು ಇಟ್ಟು ಸ್ವಲ್ಪ ನಮ್ಮ ಮರ್ಯಾದೆನೂ ಉಳಿಸ್ಕೊಂಡೆ ಹೇಳಿ ಹಂಗೆ ನಡ್ಕೊತ ಹೊಂಟೀವಿ ರೀ. ಒಳಗೆ ಅಲ್ಲಲ್ಲೇ ಹಾತರ್ಕಿ ಅಂತಂದು ಬ್ಯಾಡಂದರೂ ನಿಮ್ಮ ಹೊಲ್ದಾಗ ಬೆಳಿತೈತ್ರಿ ಅದು, ಅಂಥ ಪಲ್ಯ ಅದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದನ್ನು ನೋಡಿದಾಕಿನ ಒಂದು ಇಟ್ಟಿಟ್ಟಿಟ್ಟಿಟ್ಟು ಕಿತ್ಕೊಂಡು ರೇ ತಿನ್ನುಣ್ರಿ ತಿನ್ನುಣ್ರಿ ಅಂತಂದು ಜೋಶ್ದಾಗ ಈಗಂತೂ ಕಿತ್ಕೊಳಕತ್ತಾಳ್ರಿ. ಬಟ್ ಮನೆಗೆ ಹೋಗಿಂದ ತಿಂತಾಳೋ ಬಿಡ್ತಾಳೋ ಗೊತ್ತಿಲ್ಲ. ಬಟ್ ನಮ್ಮವ್ವ ಅಂತೂ ತಿಂತಾಳೆ ರೀ. ಯಾಕಂದ್ರೆ ಆಕೆ ಮೊದಲಿಂದನೂ ಹೊಲ್ದ ಮನೆ ಎಲ್ಲ ಕೆಲಸ ಮಾಡಿದಾಕಿ ನಮ್ಮವ್ವ. ಏನೇ ಕೊಟ್ಟರು ತಿಂದರೂ ತಿಂದು ಅರಗಿಸ್ಕೊಳ್ಳುವಂಥ ಶಕ್ತಿ ನಮ್ಮವ್ವಗೈತಿ. ಮುಂದೆ ಹೇಳೋದಂತಂದ್ರೆ ಒಡ್ಡಿನ ಮೇಲೆ ಒಂದು ಯಾವುದೋ ಗಿಡ ಬೆಳೆದೈತಿ, ಕಂಟಿಗತೆ ಐತಿ ಖರೆ. ಅದ್ರದ್ದೊಂದು ಹಣ್ಣು ಕೆಂಪಾಗ ರೌಂಡಾಗ ಐತಿ. ಅದ್ರದ್ದು ಏನು ತುಂಬು ಇರ್ತೈತಲ್ರಿ, ತುಂಬು ಕೊಡಿ ಆಕಾರ ಒಳಗೆ ಅಂದ್ರೆ ಛತ್ರಿ ಆಕಾರ ಒಳಗೆ ಬರ್ತೈತಿ ನೋಡ್ರಿ. ಇಲ್ಲಿ ಐತಿ ನೋಡ್ರಿ, ಫೋಟೋ ಹೊಡ್ಕೊಂಡು ಅಡ್ಡಾಡತ್ತಿ ನೋಡ್ರಿ. ಯಾವ್ದು ಅನ್ನೋದು ಗೊತ್ತಿಲ್ಲ. ಮನೆಗೆ ಹೋಗಿ ನಮ್ಮ ಅವ್ವ ಕೇಳಿದ್ರೆ ಪಕ್ಕ ಹೇಳ್ತಾರೆ ರೀ. ಕೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಆಗಿರ್ತೈತೆ ಅಂತ ರೀ. ಹಾಂ, ಹಂಗೋ ಹಿಂಗೋ ಪೂರ ಹೊಲ ನೋಡಿದೀವಿ ರೀ. ಆತು ನಡಿವ ಇನ್ನು ಹೋಗೋಣ ಅಂತ ಹೇಳಿದಾಗ ಮನ್ಯಾಗಿಂದ ಒಂದು ತೆಂಗಿನ ಗಿಡ ತಂದು ತೆಂಗಿನ ಗಿಡ ಹಚ್ಚಿದ್ದೀವಿ ರೀ. ಒಂದು ಏನರ ಒಟ್ಟು ಮಾಡ್ಬೇಕಲ್ರಿ ಮತ್ತು ಭೂಮಿಗೆ ಬಂದಿಂದ ಅಂಥೇಳಿ ಅವ್ನು ತೆಂಗಿನ ಗಿಡ ಹಚ್ಚಿ ಆ ತೆಂಗಿನ ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ನಡಿವ ಇನ್ನು ಮುಗೀತು ನಮ್ಮ ಹೊಲದ್ದು ಇಟ್ಟ, ಮತ್ತು ಮುಂದೆ ಮುಂದೆ ಯಾವಾಗಾರ ಬರೋಣ, ಮುಂದಿನ ಸೂಟ್ಯಾಗ ಬರೋಣ ಅಂಥೇಳಿ ಸ್ಕೂಟಿ ಹತ್ತಿ ಹೊಂಟೀವಿ ರೀ. ಹೋಗೋ ಹೊತ್ನ್ಯಾಗ ನಡು ಒಂದು ಬಂಡಿ ಬಂತು. ಬಂಡಿ ನೋಡಿ ಭಾಳ ದಿನ ಆಗಿತ್ತು ರೀ ನಾವು. ಬಂಡ್ಯಾಗ ಒಂದು ಹುಡುಗಿ ಕುಂತು ಎಷ್ಟು ಆರಾಮಾಗಿ ನಕ್ಕೋತ ಈ ಕಡೆ ನೋಡ್ಕೋತ ಅಂತ ಅದೊಂಥರ ಆನಂದನ ಯಾವುದೂ ಇಲ್ಲ ರೀ. ಸೂರ್ಯನು ಪಶ್ಚಿಮ ಕಡೆ ಇನ್ನೇನು ಮುಳುಗಾಕ ಹೊಂಟಾನ. ನಾವು ಅವ ಮುಳುಗೋದ್ರೊಳಗೆ ಮನೆಗೆ ಹೋಗ್ಬೇಕು. ಯಾಕಂದ್ರೆ ಮನ್ಯಾಗ ಒಂದು ನಮ್ಮದೊಂದು ಸಿಂಹ ಸಾಕೀವಿ. ಆ ಸಿಂಹ ಈಗ ಹೊಟ್ಟೆ ಹಸ್ದು ಅಳ್ತಿರ್ತೈತಿ. ಅವ್ರ ಅವ್ವ ಇಲ್ಲೇ ಅದಾಳ, ಸಿಂಹದ ಅವ್ವ. ಹಾಗಾಗಿ ನಾವು ಬಡ ಬಡ ಹೊಕ್ಕೀವಿ ಅಂತೇಳಿ ಹೊಂಟೇವಿ ನೋಡಿರಿ. ಹಂಗೆ ಹೋಗೋ ಹೊತ್ನ್ಯಾಗ ನೋಡಿದೆ ರೀ, ಕೆನಾಲ್ ಬಾಜುನ ಹೊಲ ಇದ್ದಿದ್ದು ನೋಡಿ ನೋಡಿ ಪೈಪ್ಲೈನ್ ಮಾಡ್ಕೊಂಡಾರ್ರಿ ನೀರು ಹಿಂಗೆ ಹಾಸೋದು. ಇದನ್ನು ಸ್ವಲ್ಪ ನೋಡೋಣ ತಡ್ರಿ ಹೆಂಗೆ ಹೆಂಗೆ ಮಾಡ್ಯಾರ ಅಂಥೇಳಿ ನಾವು ಸ್ವಲ್ಪ ನೋಡ್ಕೊಂಡೀವಿ ರೀ. ನಾವು ನಮ್ಮ ಹೊಲಕ್ಕೆ ಏನರ ಅಟು ಕೆನಾಲ್ ನೀರಿಂದು ವ್ಯವಸ್ಥೆ ಮಾಡಿದ್ರೆ ಬರ್ತನಂತೆ. ಹೊಲ ಮಾಡೋದು ಬಿಡೋದು ಮುಂದಿಂದು ರೀ, ಸುಮ್ಮ ವ್ಯವಸ್ಥೆ ಮಾಡಿ ಇಟ್ಕೊಂಡು ರೀ. ಮುಂದೆ ರಿಟೈರ್ಮೆಂಟ್ ಆಗಿ ಬಂದಮೇಲೆ ಏನೋ ಒಟ್ಟು ಹೊಲ್ದಾಗ ಕಾಲ ಕಳಿಬೇಕಂತೇಳಿ ಬಂದಾಗ ಸ್ವಲ್ಪ ನಮಗೂ ಆಸರೆ ಆಕೈತಿ ಅಂಥೇಳಿ ಒಟ್ಟು ಆಟಾಟ ನೋಡಿ ಮನೆ ಕಡೆ ಹೊಂಟೇವ್ರಿ. ನಮಸ್ಕಾರ ರೀ, ಮತ್ತೆ ಸಿಗೋಣಂತ್ರಿ ಇಂಥದ್ದು ಅಂತ ಯಾವ್ದಾರ ಒಂದು ವಿಡಿಯೋ ಮಾಡಿದಾಗ. ಹಿಂಗೆ ತಲೆ ಕೊರೆಯಾಕಂತೇಳಿ ಹೊಳ್ಳಿ ಬರ್ತೀನಿ ರೀ.